ಸ್ವಾಗತ. ಸ್ನೇಹಿತರೆ, ಇವತ್ತೊಂದಿನ ನೋಡೋಣ ತರ್ಟಿ ಬೈ ಫೋರ್ಟಿ ಅಂದರೆ ಅಗಲಕ್ಕೆ ಮೂವತ್ತು, ಉದ್ದಕ್ಕೆ ನಲವತ್ತು ಇರುವಂಥ ಒಂದು ಪ್ಲಾಟ್ ಇದು. ಇದು ನಿಮಗೆ ಪೂರ್ವಕ್ಕೆ ಮುಖ ಮಾಡಿ ಅಂತ ಸಿಗುತ್ತೆ ಸ್ನೇಹಿತರೆ. ಇದು ಟೋಟಲ್ ಆಗಿ ಡಿಫ್ರೆಂಟಾಗಿ ನಿಮಗೊಂದು ಪ್ಲ್ಯಾನ್ ಮಾಡಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದರಲ್ಲಿ ಟೋಟಲ್ ಆಗಿ ಡಿಫ್ರೆಂಟಾಗಿ ನಿಮಗೊಂದು ಪ್ಲ್ಯಾನ್ ಸಿಗುತ್ತೆ. ಅದು ಟೋಟಲ್ ಆಗಿ ವಾಸ್ತು ಪ್ರಕಾರ. ಪ್ರತಿಯೊಂದು ರೂಮ್ಸ್ ನೀವು ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ ಅಂದರೆ ಅದನ್ನ ನಿಮ್ಮ ಒಳಗೆ ಹೋದ ಕೂಡ ನಾನು ತೋರಿಸ್ತೀನಿ ಸ್ನೇಹಿತರೆ. ನಿಮಗಾಗಿ ಯಾವ ಥರ ನಾವೇನು ಡಿಫ್ರೆಂಟ್ ಒಂದು ಪೂರ್ವಕ್ಕೆ ಮುಖ ಮಾಡಿ ಅಂತ ಒಂದು ಪ್ಲ್ಯಾನ್ ಮಾಡಿದ್ದೀವಿ ಅಂತ ಈಸ್ಟ್ ಫೇಸಿಂಗ್ ಪ್ಲ್ಯಾನ್. ನೋಡಿ ಸ್ನೇಹಿತರೆ, ಇದು ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಇನ್ನೂ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾಯಿರಿ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾನು ಪ್ಲ್ಯಾನ್ಗಳನ್ನು ತರ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ಇದು ಪ್ಲಾಟ್ ಬಂದ್ಬಿಟ್ಟು thirty by forty east facing plot, ground floor plan ಸ್ನೇಹಿತರೆ. ಇದು ಟೋಟಲ್ ಬಿಲ್ಟಪ್ ನಾವು ಯೂಸ್ ಮಾಡಿರೋದು ಒಂಬೈನೂರ ಮೂವತ್ತೆಂಟು ಸ್ಕ್ವೇರ್ ಫೀಟಲ್ಲಿ ಈ ಟೋಟಲ್ ಆಗಿ ಮನೆ ನಾವು ಕಟ್ಟಿದ್ದೀವಿ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಗೇಟ್ ಸ್ನೇಹಿತರೆ. ಗೇಟ್ ನೀವು ಎಂಟ್ರಿ ಮಾಡಿ ಬಂದ್ಕೊಳ್ಳಿ, ಒಂದು ಒಳ್ಳೆಯದಾದಂಥ ಕಾರ್ ಪಾರ್ಕಿಂಗಲ್ಲಿ ಬಂದು ನಿಂತ್ಕೊಂತೀರಾ. ಇಲ್ಲಿ ನೋಡಿ, ಕಾರ್ ಪಾರ್ಕಿಂಗ್ ಸೈಜಸ್ನ ಹೇಳ್ತಾ ಇದ್ದೀನಿ ನಿಮ್ಗೆ. ಈಗ ಹದಿನಾಲ್ಕು ಫೀಟ್ ಒಂಬತ್ತು ಇಂಚ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ. ಹದಿನಾಲ್ಕು ಫೀಟ್ ಒಂಬತ್ತು ಇಂಚ್ ಅಗಲಕ್ಕೆ, ಉದ್ದಕ್ಕೆ ನಿಮಗೆ ಹನ್ನೆರಡು ಫೀಟ್ ಸಿಗ್ತಾ ಇದೆ. ನೋಡಿ, ನೀವು ಎಂಥ ಒಳ್ಳೆ ಅಂತ ನಿಮ್ಗೆ ಇದು ಈ ಪ್ಲ್ಯಾನಲ್ಲಿ ಕಾರ್ ಪಾರ್ಕಿಂಗ್ ಸಿಗುತ್ತೆ ಅಂದರೆ ನೀವು ಎರಡು ಕಾರ್ ಆದರೂ ನೀವು ಆರಾಮಾಗಿ ಇಲ್ಲಿ ಪಾರ್ಕ್ ಮಾಡ್ಬೋದು ಸ್ನೇಹಿತರೆ. ಹಾಗೆ ನೀವು ಎರಡು ಟೂ ವೀಲರ್ ಗಾಡಿನೂ ಒಂದು ಎರಡಿಲ್ಲ ಮೂರು ಟೂ ವೀಲರ್ ಗಾಡಿನೂ ಆರಾಮಾಗಿ ನೀವು ಪಾರ್ಕ್ ಮಾಡ್ಕೋಬೋದು. ಹಾಗೆ ಇಲ್ಲಿ ಸ್ಟೇರ್ಕೇಸ್ ಪಕ್ಕದಲ್ಲೇ ಸ್ಟೇರ್ಕೇಸ್ ಕೂಡ ನಿಮ್ಮ ಇಲ್ಲೇ ಸಿಗುತ್ತೆ ಸ್ನೇಹಿತರೆ. ಮ್ಯಾಗಡೆ ಆರು ಫೀಟ್ ಬಿಟ್ಟಿದ್ದೀವಿ ಸ್ಟೇರ್ಕೇಸ್, ತ್ರೀ ಬೈ ತ್ರೀ ಥರ ಆರಾಮಾಗಿ ನೀವು ಯೂಸ್ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ಇದು ಫೇಸಿಂಗ್ ಈ ಫೇಸಿಂಗ್ ನೀವು ಒಳಗೆ ಬಂದುಬಿಟ್ರೆ ಮೇನ್ ಡೋರ್ ಇದೆ. ಮೇನ್ ಡೋರಿಂದ ಒಳಗೆ ಬಂದರೆ ಒಂದು ಒಳ್ಳೆಯ ಅಂತ ಲಿವಿಂಗ್ ಬಲ್ಲಿ ಬಂದು ನಿಂತ್ಕೊಂತೀರ. ಇದು ನೋಡಿ ಸ್ನೇಹಿತರೆ, ಮನೆಯ ಲಿವಿಂಗ್ ಲಿವಿಂಗ್ ಸೈಜ್ ಬಂದುಬಿಟ್ಟು ಹನ್ನೊಂದುವರೆ ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ. ಹಾಗೆ ಉದ್ದಕ್ಕೆ ಕೂಡ ನಿಮಗೆ ಹದಿನಾರುವರೆ ಫೀಟ್ ಸಿಗ್ತಾ ಇದೆ. ನೋಡಿ, ಅಂಥ ಒಳ್ಳೆಯ ಅಂತ ನಿಮಗೊಂದು ಲಿವಿಂಗ್ ಸಿಗ್ತಾ ಇದೆ ಈ ಪ್ಲ್ಯಾನಲ್ಲಿ. ಅದು ಈ ಸ್ಪೇಸಿಂಗ್ ಪ್ಲ್ಯಾನಲ್ಲಿ ಒಂದು ಸಫಿಸಿಯೆಂಟ್ ಅಂತ ಒಂದು ಬ್ಯೂಟಿಫುಲ್ ಆದಂಥ ಈ ಪ್ಲ್ಯಾನ್ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ನೋಡಿ ಸ್ನೇಹಿತರೆ, ಪಕ್ಕದಲ್ಲಿ ಇನ್ನೊಂದು ಒಂದು ಡೋರ್ ಕಾಣುತ್ತೆ. ಲಿವಿಂಗ್ ರೂಮಲ್ಲಿ ಮುಂಚೆನೇ ಒಂದು ಡೋರ್ ಕಾಣುತ್ತೆ. ಅದು ಎಂಟ್ರಿ ಮಾಡಕ್ಕೆ ಬಂದರೆ ನೀವು ಒಂದು ಒಳ್ಳೆಯ ಅಂತ ಒಂದು ಕಿಚನಲ್ಲಿ ಬಂದು ನಿಂತ್ಕೊಂತೀರಾ. ಇದು ಮನೆಯ ಕಿಚನ್ ಸ್ನೇಹಿತರೆ. ಇದು ಸೈಜ್ ನೋಡಿ ಎಂಥ ಬ್ಯೂಟಿಫುಲ್ ಇದೆ ಅಂದರೆ ಹನ್ನೊಂದುವರೆ ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ. ಹಾಗೆ ಉದ್ದಕ್ಕೆ ಕೂಡ ನಿಮಗೆ ಒಂಬತ್ತು ಫೀಟ್ ಸಿಗ್ತಾ ಇದೆ. ನೋಡಿ, ಎಂಥ ಬ್ಯೂಟಿಫುಲ್ ಅಂತ ಒಂದು ನಿಮ್ಮ ಕಿಚನ್ ಸಿಗ್ತಾ ಇದೆ. ಹಾಗೆ ನಿಮಗೆ ಸಪ್ರೇಟ್ ಆದ ಇಲ್ಲೇ ಪೂಜಾ ರೂಮ್ ಕೂಡ ಇದು ಪ್ರೊವೈಡ್ ಮಾಡಿದ್ವಿ ನೋಡಿ ಸ್ನೇಹಿತರೆ. ಇದು ಪೂಜಾ ರೂಮ್ ಕೂಡ ನಿಮಗೆ ಇಲ್ಲೇ ಸೈಡಲ್ಲಿ ಸಿಗುತ್ತೆ. ಅದು ಟೋಟಲಾಗಿ ವಾಸ್ತು ಪ್ರಕಾರ ನಿಮಗೆ ಈ ಪ್ಲ್ಯಾನ್ ಸಿಗುತ್ತೆ ಸ್ನೇಹಿತರೆ. ಅಲ್ಲಿ ಕಿಚನಲ್ಲಿ ಇನ್ನೊಂದು ಡೋರ್ ಕಾಣುತ್ತೆ. ಅದೇ ನಿಮಗೆ ಯುಟಿಲಿಟಿ ಬಂದುಬಿಟ್ಟು ಯುಟಿಲಿಟಿ ಸ್ಮಾಲ್ ಸ್ವಲ್ಪ ಚಿಕ್ಕದಾಗಿದೆ, ಆದರೂ ಚಿಕ್ಕದಿದ್ರೂ ಬೆಟ್ರಾಗಿ ಸಿಗುತ್ತೆ. ಎರಡೂವರೆ ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮ್ಗೆ ಎಷ್ಟು ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು. ನಿಮ್ಗೆ ಎಷ್ಟು ನೀಡೆಡ್ ಇದೆ ಅದು ಯೂಸ್ ಮಾಡ್ಕೋಬೋದು. ಯಾಕಂದರೆ ಅಗಲಕ್ಕೆ ಎರಡೂವರೆ ಇರೋ ಕಾರಣ ನಾವು ಪೂರಾ ಯೂಸ್ ಮಾಡಲಿಕ್ಕೆ ಅಂತ ಯುಟಿಲಿಟಿ ಅಂತ ಬರ್ದಿದ್ವಿ. ಇಲ್ಲಿ ಸೈಜಸ್ ನಾವು ಹಾಕಿಲ್ಲ ಸ್ನೇಹಿತರೆ. ಯಾಕಂದರೆ ಸೆಟಪ್ ಬ್ಯಾಕ್ ನಾವು ಇಲ್ಲಿ ನೋಡಿ, ಸೆಟಪ್ ಬ್ಯಾಕ್ ಇಲ್ಲಿ ಎರಡೂವರೆ ಫೀಟ್ ಬಿಟ್ಟಿದ್ದೀವಿ. ನೋಡಿ ಸ್ನೇಹಿತರೆ, ಇದಕ್ಕೆ ಲಿವಿಂಗಿಂದ ಯುಟಿಲಿಟಿಯಿಂದ ಕಿಚನ್ ಬರುತ್ತೆ. ಕಿಚನಿಂದ ಹೊರಗೆ ಬಂದರೆ ಲಿವಿಂಗಲ್ಲಿ ಬರ್ತೀವಿ ಸ್ನೇಹಿತರೆ. ಲಿವಿಂಗಲ್ಲಿ ಸ್ವಲ್ಪ ಮುಂದ್ಗಡೆ ಹೋದರೆ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಒಂದು ಕಾಮನ್ ಬೆಡ್ರೂಮಿನ. ನೀವು ಕಾಮನ್ ಬೆಡ್ರೂಮ್ ಒಳಗಡೆ ಬಂದುಬಿಟ್ರೆ ನೀವು ಒಂದು ಒಳ್ಳೆಯದಂಥ ಒಂದು ಕಾಮನ್ ಬೆಡ್ರೂಮಲ್ಲಿ ಬಂದು ನಿಂತ್ಕೊಂತೀರಾ. ಇದು ಸೈಜ್ ಬಂದುಬಿಟ್ಟು ಹನ್ನೊಂದುವರೆ ಫೀಟ್ ಅಗಲಕ್ಕೆ ಸಿಗ್ತಾ ಇದೆ. ನೋಡಿ, ಎಂಥ ಒಳ್ಳೆಯ ಒಂದು ನಿಮಗೂ ಒಂದು ಕಾಮನ್ ಬೆಡ್ರೂಮ್ ಸಿಗ್ತಾ ಇದೆ ಅಂದರೆ ಹನ್ನೊಂದುವರೆ ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ, ಹಾಗೆ ಉದ್ದಕ್ಕೆ ಕೂಡ ನಿಮಗೆ ಹತ್ತು ಫೀಟ್ ಸಿಗ್ತಾ ಇದೆ. ನೋಡಿ, ಎಂಥ ಒಂದು ಬ್ಯೂಟಿಫುಲ್ ಆದಂಥ ನಿಮಗೊಂದು ಕಾಮನ್ ಬೆಡ್ರೂಮ್ ಕೂಡ ಇದರಲ್ಲಿ ಸಿಗತ್ತೆ. ಹಾಗೆ ನೀವು ಕಿಂಗ್ ಸೈಜ್ ಬೆಡ್ಡು ಮಾಡ್ಕೋಬೋದು, ವಾರ್ಡ್ರೋಬ್ಸ್ ಮಾಡ್ಬೋದು, ಪ್ರತಿಯೊಂದು ಕೂಡ ನೀವು ಇಲ್ಲೇ ಫರ್ನಿಚರ್ ಯೂಸ್ಫುಲ್ ಮಾಡ್ಕೋಬೋದು ಸ್ನೇಹಿತರೆ. ಪ್ರತಿಯೊಂದು ವಿಡಿಯೋದಲ್ಲಿ ನಾನು ನಿಮಗೆ ಇದೇ ಹೇಳ್ತಾ ಇದ್ದೀನಿ, ಯಾಕಂದರೆ ಈಗಿನ ಜನ್ರೇಷನ್ ಪ್ರ ಪ್ರತಿಯೊಂದೂ ಮಾಡ್ಲಿಂಗ್ ಬೇಕಾಗತ್ತೆ, ಮಾಡಲ್ಸ್ ಬೇಕಾಗತ್ತೆ, ಕೆ ವಾರ್ಡ್ರೋಬ್ಸ್ ಬೇಕಾಗಿದೆ, ಕಬೋರ್ಡ್ಸ್ ಬೇಕಾಗುತ್ತೆ. ಹಾಗಾಗಿ ಅದರ ತಕ್ಕಂಗೆ ನಾವು ನಿಮಗೆ ರೂಮ್ ಸೈಜ್ ಕೂಡ ಕೊಡಬೇಕಾಗತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕಾಮನ್ ಬೆಡ್ರೂಮಿಂದ ಹೊರಗೆ ಬಂದರೆ ಮತ್ತು ಲಿವಿಂಗ್ ಬರ್ತೀರಾ. ಲಿವಿಂದ ಸ್ವಲ್ಪ ಮುಂದೆ ಹೋದರೆ ನೀವು ಮತ್ತೆ ಒಂದು ಡೋರ್ ಕಾಣುತ್ತೆ, ಅದೇ ಬಂದುಬಿಟ್ಟು ಮಾಸ್ಟರ್ ಬೆಡ್ರೂಮಿನ ಡೋರು. ನೋಡಿ ಸ್ನೇಹಿತರೆ, ನಿಮ್ಗೆ ಎಂಥ ಮಾಸ್ಟರ್ ಬೆಡ್ರೂಮ್ ಸಿಗ್ತಾ ಇದೆ ಅಂದರೆ ಹನ್ನೊಂದುವರೆ ಫೀಟ್ ಅಗಲಕ್ಕೆ ಸಿಗ್ತಾ ಇದೆ, ಹಾಗೆ ಉದ್ದಕ್ಕೆ ಫೀಟ್ ಉದ್ದಕ್ಕೆ ಕೂಡ ನಿಮಗೆ ಹತ್ತು ಫೀಟ್ ಸಿಗ್ತಾ ಇದೆ. ಹಾಗೆ ನೋಡಿ ಸ್ನೇಹಿತರೆ, ಮಾಸ್ಟರ್ ಬೆಡ್ರೂಮಲ್ಲಿ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ನಿಮ್ಗೆ ಕಾಣುತ್ತೆ. ಅದರ ಸೈಜ್ ಬಂದುಬಿಟ್ಟು ಆರು ಫೀಟ್ ಅಗಲಕ್ಕೆ, ಉದ್ದಕ್ಕೆ ಕೂಡ ನಿಮಗೆ ನಾಲ್ಕು ಫೀಟ್ ಸಿಗ್ತಾ ಇದೆ. ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಸೈಜ್ ನೋಡಿ, ಅಗಲಕ್ಕೆ ಎಷ್ಟಿದೆ, ಉದ್ದಕ್ಕೆ ಎಷ್ಟಿದೆ. ಅಗಲಕ್ಕೆ ಆರು ಫೀಟ್ ಇದೆ, ಉದ್ದಕ್ಕೆ ನಿಮಗೆ ನಾಲ್ಕು ಫೀಟ್ ಸಿಗ್ತಾ ಇದೆ. ಒಂದು ಒಳ್ಳೆಯ ಅಂತ ನಿಮಗೊಂದು ಮಾಸ್ಟರ್ಗಳು ಬೆಡ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಅಟ್ಯಾಚ್ ಮತ್ತು ಹೊರಗೆ ಬಂದರೆ ಮಾಸ್ಟರ್ ಬೆಡ್ರೂಮ್ ಅಂತ ಮಾಸ್ಟರ್ ಬಂದು ಹೊರಗೆ ಬಂದರೆ ನೀವು ಲಿವಿಂಗಲ್ಲಿ ಬರ್ತೀವಿ ಸ್ನೇಹಿತರೆ. ಲಿವಿಂಗಲ್ಲಿ ನಿಮ್ಗೆ ಒಂದು ಮುಂದ್ಗಡೆ ಇನ್ನೊಂದು ಪ್ಯಾಸೇಜ್ ಕಾಣುತ್ತೆ. ಅದು ನೀವು ಎಂಟ್ರಿ ಮಾಡಿಬಿಟ್ರೆ ಒಂದು ಮೊದಲನೇ ನಿಮಗೆ ಸಿಂಕ್ ಕಾಣುತ್ತೆ. ಮನೆಯಲ್ಲಿ ಸಿಂಕ್ ಇಲ್ಲೇ ಮುಂದ್ಗಡೆನೂ ಕೊಟ್ಟಿದ್ದೀವಿ. ಹಾಗೆ ರೈಟ್ ನೋಡಿದರೆ ನೀವು ರೈಟ್ ಹೋಗ್ಬಿಟ್ರೆ ನಿಮಗೊಂದು ಕಾಮನ್ ಟಾಯ್ಲೆಟ್ ಬಾತ್ರೂಮಲ್ಲಿ ಬಂದು ನಿಂತ್ಕೊಂತೀರಾ. ಇದು ಮನೆಯ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸ್ನೇಹಿತರೆ. ಇದು ಸೈಜ್ ಬಂದ್ಬಿಟ್ಟು ಐದು ಫೀಟ್ ಅಗಲಕ್ಕೆ ಏಳು ಫೀಟ್ ಉದ್ದಕ್ಕೆ. ನೋಡಿ, ಎಂಥ ಒಳ್ಳೆ ಅಂತ ನಿಮಗೊಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸಿಗ್ತಾ ಇದೆ. ಐದು ಫೀಟ್ ಅಗಲಕ್ಕೆ ಉದ್ದಕ್ಕೆ ಏಳು ಫೀಟ್ ಸಿಗ್ತಾ ಇದೆ. ಹಾಗೆ ನೋಡಿ ಸ್ನೇಹಿತರೆ, ಇದು ಟೋಟಲ್ ಆಗಿ ನಿಮಗೋಸ್ಕರ ಮಾಡಿರೋಂಥ ಪ್ಲ್ಯಾನ್. ಈ ರೂ ಈ ಪ್ಲ್ಯಾನ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗೆ ನಿಮಗೋಸ್ಕರ ನಾನು ಮತ್ತೆ ತರ್ತಾ ಇರ್ತೀನಿ. Thank you so much.